ನಮಸ್ಕಾರ ವೀಕ್ಷಕರೇ, ನಾನು ಶಂಕರ್ ಕೋಡ್ಲ, ಉರ್ಲಿಂಗ್ ಪೆದ್ದಿ ಸಂಸ್ಥಾನ ಮಠದ ಟ್ರಸ್ಟ್ನ ಉಪಾಧ್ಯಕ್ಷರಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ ಮತ್ತು ಶ್ರೀ ಶಿವಯೋಗಿ ಸ್ವಾಮಿ ಸ್ಮಾರಕ ವಿದ್ಯಾವರ್ಧಕ ಸಂಸ್ಥೆಯ ಉಪಾಧ್ಯಕ್ಷನಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಈ ವರ್ಷ ನಮ್ಮ ಕೋಡ್ಲಾ ಗ್ರಾಮದಲ್ಲಿ ಶ್ರೀ ಶಿವಯೋಗಿ ಸ್ವಾಮಿ ಎಪ್ಪತ್ತೇಳನೇ ಪುಣ್ಯಸ್ಮರಣೆ ನಲವತ್ತೊಂಬತ್ತನೇ ಜಾತ್ರೋತ್ಸವವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಕೋಡ್ಲಾದಲ್ಲಿ.
ನೋಡೋಣ ಕೋಡ್ಲ ಕ್ಷೇತ್ರವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ. ನೋಡೋಣ ಕೋಡ್ಲ ಕ್ಷೇತ್ರವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ. ನಂಜುಂಡ ಸ್ವಾಮಿಗಳು ನಂಜುಂಡನ ರೂಪದಲ್ಲಿ, ನಂಜುಂಡ ಸ್ವಾಮಿಗಳು ನಂಜುಂಡನ ರೂಪದಲ್ಲಿ ವರತೇಜದಿ ಬೆಳಗುತ್ತಿರುವರು. ಧರ್ಮದ ಏಳ್ಗೆಗಾಗಿ ಸದಾ ದುಡಿವರು, ಧರ್ಮದ ಏಳ್ಗೆಗಾಗಿ ಸದಾ ದುಡಿವರು.
ನೋಡೋಣ ಗೋಡ್ಲ ಕ್ಷೇತ್ರವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ.
ಕಾವಿಯ ತೊಟ್ಟು ಬಂದರು ಗುರುವರರು, ಗ್ರಂಥಗಳ ಹೊತ್ತು ತಂದರು. ಕಾವಿಯ ತೊಟ್ಟು ಬಂದರು ಗುರುವರರು, ಗ್ರಂಥಗಳ ಹೊತ್ತು ತಂದರು. ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ನಗುಮೊಗದಿ ಸಾಗಿ ಬಂದರು. ನಂಜುಂಡ ಸ್ವಾಮಿ ನೊಂದವರಿಗೆ ಬೆಳಕಾದರು.
ಕೋಡ್ಲಾ ಮಠವು ಕಳೆದ ನಾನೂರು ವರ್ಷಗಳಿಂದ ನಡೆದುಕೊಂಡು ಬಂದಿರತಕ್ಕಂಥ ದಾರಿ ಇದೆ. ಇದಕ್ಕೆ ಪರಮಪೂಜ್ಯ ಶ್ರೀ ಶಿವಯೋಗಿ ಸ್ವಾಮಿಗಳು, ತದನಂತರ ಗುರುಲಿಂಗ ಸ್ವಾಮಿಗಳು, ತದನಂತರ ಮಹಾದೇವ ಸ್ವಾಮಿಗಳು, ನಂಜುಂಡ ಸ್ವಾಮಿಗಳು ಈ ನಾಲ್ಕು ನೂರು ವರ್ಷಗಳಲ್ಲಿ ಈ ಪವಿತ್ರವಾದ ಬಸವೇಶ್ವರ ಬಸವಣ್ಣನ ಒಂದು ಅನುಯಾಯಿಗಳಾಗಿದ್ದು ಅವರ ತತ್ವಗಳನ್ನು ದೀನ ದಲಿತ ಬಡವರಿಗೆ ಪ್ರಚಾರ ಮಾಡುತ್ತಾ ಬಂದಿರತಕ್ಕಂಥ ಸಂದರ್ಭದಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಶ್ರೀ ನಂಜುಂಡ ಸ್ವಾಮಿಗಳು ಲಿಂಗೈಕ್ಯರಾದ ನಂತರ
ನೋಡೋಣ ಕೋಡ್ಲ ಕ್ಷೇತ್ರವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ. ನೋಡೋಣ ಕೋಡ್ಲ ಕ್ಷೇತ್ರವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ.
ನಂಜುಂಡ ಸ್ವಾಮಿಗಳು ನಂಜುಂಡನ ರೂಪದಲ್ಲಿ, ನಂಜುಂಡ ಸ್ವಾಮಿಗಳು ನಂಜುಂಡನ ರೂಪದಲ್ಲಿ ವರತೇಜದಿ ಬೆಳಗುತ್ತಿರುವರು. ಧರ್ಮದ ಏಳ್ಗೆಗಾಗಿ ಸದಾ ದುಡಿವರು, ಧರ್ಮದ ಏಳ್ಗೆಗಾಗಿ ಸದಾ.
ಇಪ್ಪತ್ತೈದರಲ್ಲಿ ಪರಮಪೂಜ್ಯ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಮೈಸೂರಿನ ಶಾಖ್ಯ ಮಠದ ಉತ್ತರಾಧಿಕಾರಿ ಆಗಿದ್ದರೂ ಸಹ ನಮ್ಮ ಕೋಡ್ಲಾ ಗ್ರಾಮದ ಕ ಮೂಲ ಮಠದ ಐದನೇ ಪೀಠದ ಉತ್ತರಾಧಿಕಾರಿಗಳೆಂದು ಎಲ್ಲ ಭಕ್ತಾದಿಗಳು ತೀರ್ಮಾನ ಪ್ರಕಾರ ಅವರು ಆಯ್ಕೆಯಾಗಿಕೊಂಡಿದ್ದಾರೆ. ಈ ವರ್ಷ ಇಪ್ಪತ್ತೈದನೇ ವರ್ಷದಲ್ಲಿ ಅವರ ಸಮ್ಮುಖದಲ್ಲಿ ಶ್ರೀ ಶಿವಯೋಗ ಸ್ವಾಮಿ ನಲವತ್ತೈದನೇ ಜಾತ್ರೋತ್ಸವವನ್ನು ಒಳ್ಳೆಯ ವಿಜೃಂಭಣೆಯಿಂದ ಆಚರಣೆ ಹಮ್ಮಿಕೊಂಡಿದ್ದೇವೆ.
ನೋಡೋಣ ಕೋಡ್ಲ ಕ್ಷೇತ್ರವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ. ನೋಡೋಣ ಕೋಡ್ಲ ಕ್ಷೇತ್ರವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ. ನಂಜುಂಡ ಸ್ವಾಮಿಗಳು ನಂಜುಂಡನ ರೂಪದಲ್ಲಿ, ನಂಜುಂಡ ಸ್ವಾಮಿಗಳು ನಂಜುಂಡನ ರೂಪದಲ್ಲಿ ವರತೇಜದಿ ಬೆಳಗುತ್ತಿರುವರು. ಧರ್ಮದ ಏಳ್ಗೆಗಾಗಿ
ಅದೇ ರೀತಿಯಾಗಿ ನಮ್ಮ ಕೋಡ್ಲಾ ಗ್ರಾಮದ ಭಕ್ತಾದಿಗಳು ಈ ಒಂದು ಜಾತ್ರೋತ್ಸವ ಕಾರ್ಯಕ್ರಮವನ್ನು ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ಹೆಚ್ಚಿನ ಜನಸಂಖ್ಯೆ ಬರುವಂತೆ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ.
ಸಜ್ಜನಿಕೆಯ ಸಾಕಾರ ಮೂರ್ತಿ, ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ನಗುಮೊಗದಿ ಸಾಗಿ ಬಂದರು ನಂಜುಂಡ ಸ್ವಾಮಿ ನೊಂದವರಿಗೆ ಬೆಳಕಾದರು. ದೀನದಲಿತ ಜನರಿಗೆ ದೇವರಾದರು, ದೀನದಲಿತ ಜನರಿಗೆ ದೇವರಾದರು.
ನೋಡೋಣ ಗೋಡ್ಲ ಕ್ಷೇತ್ರವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ, ನಾಡಿನಲ್ಲಿ ಕಂಗೊಳಿಸುವ ಶ್ರೀ ಗುರುಮಠವ.
ವಿದ್ಯದಾನ ಮಾಡಲೆಂದು ಗುರುವರರು ವಿದ್ಯಾಸಂಸ್ಥೆ ಬೆಳೆಸಿ ಮೆರೆದರು. ವಿದ್ಯದಾನ ಮಾಡಲೆಂದು ಗುರುವರರು ವಿದ್ಯಾಸಂಸ್ಥೆ ಬೆಳೆಸಿ ಮೆರೆದರು. ಸಾಹಿತ್ಯ ಸಂಸ್ಕೃತಿಯ ಮೇ.
ಮತ್ತು ಹದಿಮೂರು, ಹದಿನಾಲ್ಕು, ಹದಿನೈದು ಮೂರು ರಾತ್ರಿ ದಿನ ನಮ್ಮ ಶಿವಯೋಗಿ ಸಂಸ್ ವಿದ್ಯಾವರ್ಧಕ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಮಾಡುತ್ತಾರೆ ಮತ್ತು ಜಿಜಿ ಪದಗಳು ಮತ್ತು ಸಂಗೀತ ಕಲಾಮೇಳಗಳು, ಭಜನೆಗಳನ್ನು ನಡೀತವೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಯಶಸ್ವಿಯಾಗಿ ಈ ಜಾತ್ರಾ ಉತ್ಸವವನ್ನು ಕಾರ್ಯಕ್ರಮ ಯಶಸ್ವಿ ಮಾಡಬೇಕೆಂದು ತಮ್ಮೆಲ್ಲರಲ್ಲಿ, ಕರ್ನಾಟಕದ ನಮ್ಮ ಉರ್ಲಿಂಗಪೆದ್ದಿ ಸಂಸ್ಥಾನ ಮಠದ ಎಲ್ಲ ಭಕ್ತಾದಿಗಳಲ್ಲಿ ಎಲ್ಲರಲ್ಲಿಯೂ ನಾನು ನಮ್ಮ ಮಠದ ಪರವಾಗಿ, ನಮ್ಮ ಟ್ರಸ್ಟಿನ ಪರವಾಗಿ, ನಮ್ಮ ಶಿವಯೋಗಿ ಸ್ವಾಮಿ ಸಂಸ್ಥೆ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಜೈ ಭೀಮ್, ಜೈ ಭಾರತ್.